ಏನೋ ಹಿಂಗೆ ಸ್ಟಾರ್ಟ್ ಮಾಡು.
ನೀ ಮಾಡ.
ನೀ ಮಾಡ.
ನಾನೇನು ಮಾಡಲಿ? ನೀನು ಮಾಡು ಫಸ್ಟ್.
ನೀನ್ ಮಾಡ. ಅರ್ಥ ಇಲ್ತ ಬಾ.
ನೀ ಆನರ ಮಾಡು.
ಆನ್ ಐತೆ.
ನೀ ಮಾಡು.
ಎರಡು ವಿಡಿಯೋ ಆಗಿದೆ ಆಲ್ರೆಡಿ, ಇನ್ನೋರ್ಗೆ ಸ್ಟಾರ್ಟ್ ಮಾಡಕ್ ಬರ್ತಿಲ್ಲ. Hi guys, what is up? Welcome to the new chat sorry new video. Last video ಚೆನ್ನಾಗಿತ್ತು ಅನ್ಕೊಂತೀನಿ. ಸೊ ಇದು ಎಪಿಸೋಡ್ ತ್ರೀ. ಎಪಿಸೋಡ್ ತ್ರೀ ಅಲ್ಲಿ ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದೀವಿ ಅಂದರೆ ಹೇಳಿ.
ಇವತ್ತು Bread Omelet ಮತ್ತು ಒಂದು healthy banana milk shake.
Milk shake ಯಾವಾಗ ಬಂತು? ದೇವರಾಣೆ ಗೊತ್ತಿರಲಿಲ್ಲ ಮಿಲ್ಕ್ ಶೇಕ್ ಮಾಡ್ತಾರಂತ. ಒಂದು ಮಿಲ್ಕ್ ಶೇಕ್ ತುಂಬ ಸಿಂಪಲ್, ಎಲ್ಲರಿಗೂ ಮಾಡಕ್ಕೆ ಬಂದೇ ಬರುತ್ತೆ ಅಂತ ಗೊತ್ತು. ಅಂದರೂ ನೀವು ನ್ಯೂ ಕಮರ್ಸ್,
ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಇರಲಿ ಅಂತ ಅಷ್ಟೆ.
ಹಾಂ ನ್ಯೂ ಕಮರ್ಸ್ ಇರ್ತಾರಲ್ಲ ಇವರಂಥವ್ರು, ಸೊ ಅವ್ರಿಗೆಲ್ಲ ಮಿಲ್ಕ್ ಶೇಕ್ ಬೇಕಾಗುತ್ತೆ, ಬರಲ್ಲ ಮಿಲ್ಕ್ ಶೇಕ್ ಮಾಡಬೇಕು ಅಂತ. So let's start the video. First ಏನಮ್ಮ?
First bread omelette.
ಹ್ಞೂ
ಇವತ್ತು ಬ್ರೆಡ್ ಆಮ್ಲೆಟ್ಗೆ ತುಂಬ ಸಿಂಪಲ್ ಡಿಶ್ ಇದೆ.
ಹ್ಞೂ
ಬ್ರೆಡ್ಡು, ಕಡಲೆ ಹಿಟ್ಟು, ಖಾರದ ಪುಡಿ, ಉಪ್ಪು ಇಟ್ಕೊಂಡಿಲ್ಲ, ಉಪ್ಪು, ಅಜ್ವಾಯಿನು, ಕೊತ್ತಂಬರಿ ಸೊಪ್ಪು ಅಷ್ಟೇ.
ಮೊಟ್ಟೆ ಯಾರು ಹಾಕ್ತಾರೆ ಅದಕ್ಕೆ?
ಹಾಂ, ಮೊಟ್ಟೆ.
ಈ ಮೇನ್ ಇಂಗ್ರೀಡಿಯೆಂಟೇ ಮಿಸ್ ಮಾಡ್ತೀವಿ.
ಹ್ಞೂ
ಎಚ್ ಟಿ ಅಟ್.
ಈ ಫಸ್ಟು ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತೀನಿ,
ಹ್ಞೂ
ಸ್ವಲ್ಪ ಖಾರದ ಪುಡಿ,
ಎಲ್ಲ ಒಂದೊಂದೇ ಚಮಚ.
ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು,
ನಿಮ್ಮ ರುಚಿ ತಕ್ಕಷ್ಟು ಉಪ್ಪು,
ಹ್ಞೂ ಅಜ್ವಾಯಿನ್, ಕೊತ್ತಂಬರಿ ಸೊಪ್ಪು.
ಅಜ್ವಾಯಿನ್, ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ
ಸ್ವಲ್ಪ ನೀರು ಹಾಕೋಬೇಕು.
ನಿಮ್ಮಂಥವರೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು ಬೆಳಗ್ಗೆ, ಸಿಂಪಲ್.
ಹ್ಞೂ ನಮ್ಮಂಥವ್ರು ನಮಗೆ ನಮಗೆ ಮಾಡೋಕ್ಕೆ ಬರುತ್ತೆ, ನಿಮ್ಮಂಥವ್ರು ಮಾಡ್ಕೋಬೇಕು ಅಷ್ಟೆ.
ನಿನಗೆ ನಿನಗೆ ಬರಲ್ಲ, ನಿನಗೆ ಬರಲ್ಲ.
ಯಾಕೆ ಬರಲ್ಲ? ಇದನ್ನ ಹೇಳ್ಕೊಟ್ಟಿದ್ದೆ ನಾನು ನಿಂಗೆ.
ಈಗ ಯಾರು ಮಾಡ್ತಿರೋದು, ನಾನಾ ನೀನಾ?
ನಾ ಹೇಳ್ಕೊಟ್ಟಾಗ ಮಾಡಬೇಕಲ್ಲ.
ಹೌದೌದೌದು. ಹ್ಞೂ ಇಷ್ಟು ಮಿಕ್ಸ್ ಮಾಡ್ಬೇಕು ಸಾಕು.
ಹಾಂ, ಇಷ್ಟು ಮಾಡಿ ಮಾಡಿ ಸಾಕು ಇಷ್ಟು.
ಹೀಗೆಲ್ಲ ಆದಮೇಲೆ ಎರಡು ಮೊಟ್ಟೆ ಒಡೆದು ಹಾಕೋಬೇಕು.
ಹ್ಞೂ ಹೊಡೆದು ಹಾಕೋಬೇಕು. ಎರಡೇ ಮೊಟ್ಟೆ. ಒಂದು ಮೊಟ್ಟೆ ನೀರಿಗೆ, ಇನ್ನೊಂದು ಮೊಟ್ಟೆ ನೀರಿಗೆ.
ಈ ಥರ ಚೆನ್ನಾಗಿ ಬೀಟ್ ಮಾಡಬೇಕು.
ತವಾಗೆ ಸ್ವಲ್ಪ ಬೆಂಕಿ ಹಚ್ಚಿ ತಪ ತಪ ತಪ. Oil on the pan please.
ಇದರಲ್ಲಿ ಡಿಪ್ ಮಾಡಿ ಮಾಡಿ ಹಾಕೋಬೇಕು.
ಇವಾಗ ಆಗಿದೆಯಾ ನೋಡೋಣ. ಹ್ಞೂ
ನಿಮಗೆ ಎಷ್ಟು ಬೇಕಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಇಷ್ಟೇ ಸಾಕು.
ರೋಸ್ಟ್ ಅಂದರೆ ಇಷ್ಟೇ ಮಾಡೋದು, ಇಲ್ದ್ರ ತಳ ಹಿಡಿದ್ಬಿಡೋದು, ಹೊತ್ತು ಬಿಡುತ್ತದು.
ಓಕೆ ಓಕೆ,
ಹ್ಞೂ ಆಗಿದೆ.
ಅಷ್ಟೇನಾ?
ಹಾಂ ಆಗಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಬ್ರೌನ್ ಕಲರ್ ಬಂತಲ್ಲ, ಇದು ನೋಡಿ, ಇದು ಬ್ರೌನ್ ಕಲರ್ ಬಂದಿದೆ.
ಓಕೆ ಹ್ಞೂ
ಇದು ನೀವೆಲ್ಲ ಸಣ್ಣ ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ಬೋದು. ಈ Bread Omelet ಆಯ್ತಲ್ಲ, ಈಗ ನಾನು ಹಿಂಗೆ ಅಲ್ಲಿವರೆಗೆ ಮಿಲ್ಕ್ ಶೇಕ್ ಮಾಡೋದು ತೋರಿಸ್ತೀನಿ.
ಓಕೆ, let's go.
ಈಗ ಒಂದು ಬಾಳೆಹಣ್ಣು ಹಾಕೊಳ್ಳೋಣ. ಎರಡು ಹಾಕ್ಲಾ?
ಹ್ಞೂ ಎರಡು ಹಾಕು.
ಇದು ಸಿಂಪಲ್, ನಿನಗೆ ಹೆಲ್ದಿ ಬ್ರೇಕ್ಫಾಸ್ಟ್ಗೆ ಅಷ್ಟೇ ಇದು.
gym ಹೋಗೋರಿಗೆಲ್ಲ ತುಂಬ ಯೂಸ್ ಆಗುತ್ತೆ, ಯಾರು ಬಲ್ಕಿಂಗ್ ಮಾಡ್ತಾರಲ್ಲ ಅವ್ರಿಗೆಲ್ಲರಿಗೂ.
ಹ್ಞೂ ಈಗ ಒಂದು ಮೂರು ಡೇಟ್ಸ್ ಹಾಕ್ತೀನಿ. ಈಗ ಕ್ಯಾಶು, ಬಾಳೆಹಣ್ಣು, ಡೇಟ್ಸು, ಕ್ಯಾಶು, ಬಾದಾಮ್, ಆಮೇಲೆ ಹನಿ.
ಓಕೆ
ಇನ್ನೊಂದು ಸ್ಪೂನ್ ಹಾಕೋಣ ಹಾಲು.
ಗೈಸ್, ಡೆಕೋರೇಷನ್ ಮಾಡಿ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ತೋರ್ಸ್ ತೋರ್ಸು ಸರ್.
ಅದು ಹೋಲ್ ಭಾಳ ದೊಡ್ಡ ದಪ್ಪ ದಪ್ಪ ಇತ್ತ,
ಇದು ಏನಂತಾನೆ ಅರ್ಥ ಆಗ್ತಿಲ್ಲ ನನಗೆ.
ಅಲ್ಲಿ ಥರ ಆಗೋಯ್ತು.
ನಮ್ಮ ಮಾಮ ಹೇಳಿದ್ರು ಸ್ವಲ್ಪ ನೀಟಾಗಿ ಡೆಕೋರೇಷನ್ ಮಾಡು, ಚೆನ್ನಾಗಿ ಕಾಣಿಸುತ್ತೆ, ಅಟ್ರಾಕ್ಟಿವ್.
ಅಲ್ಲ ಮಾಮ ಅಲ್ಲ, ಆಂಟಿ. ಹ್ಞೂ
ಆಂಟಿ ಹೇಳಿದ್ದು ನೋಡ್ರಿ, ಹಿಂಗೆ ಮಾಡ್ರಿ ನಂಗೆ ದೇವರಣೆ ನಂಗೆ ಅರ್ಥ ಆಗ್ತಿಲ್ಲ ಏನಂತ.
ಅದು ಚಿಕ್ಕದಾಗಿ ಬೀಳಿಲ್ವೋ ಅದು.
ಸ್ವಲ್ಪ ಚೆನ್ನಾಗಿ ಮಾಡಮ್ಮ, ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕದು.
ನೆಕ್ಸ್ಟ್ ಟೈಮ್ ಮಾಡ್ತೀನಿ ನಾನೇನು ಮಾಡಬೇಕು.
Guys, food is ready.
ನೋಡಿ ಇಲ್ಲಿ ಇದೆಷ್ಟು ಸಾಫ್ಟ್ ಆಗಿರುತ್ತಂದರೆ ತೋರಿಸ್ತೀನಿ.
Fluffy fluffy
ಇಲ್ಲಿ ನೋಡಿ,
ಈ ಥರ ಬರಬೇಕು.
ಈ ಥರ ಬರಬೇಕು. ಬರುತ್ತೆ, ಎಲ್ಲಿ ಎಲ್ರಿಗೂ ಬರುತ್ತೆ ಇದು, ಎಲ್ಲರೂ ಮಾಡ್ಬೋದು.
ಇದೆಲ್ಲ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಸಾಸು ಸ್ವಲ್ಪ ಎದ್ದಿ
ಬೇಕಾದವ್ರು ಸಾಸ್, ಇವನಷ್ಟೇ ಸಾಸ್ ತಿನ್ನೋದು.
Guys, actually ನನ್ನ ಫೇವ್ರೇಟು. ಏನೋ ಕಾಲೇಜಿಗೆ ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಈ ಥರ ಮಾಡಿಸ್ಕೊಂಡು ತಿನ್ಕೊಂಡು ಹೋಗ್ಬಿಡ್ತೀನಿ ಬೆಳ ಬೆಳಗ್ಗೆ. ನಾನು ಬೆಳ ಬೆಳಗ್ಗೆ ರೈಸ್ ಐಟಮು ಇವೆಲ್ಲ ಸ್ವಲ್ಪ ತಿನ್ನಲ್ಲ, ಅದಕ್ಕೋಸ್ಕರ ತುಂಬ ಟೇಸ್ಟಿ ಹೆಲ್ದಿ ಫುಡ್ಡು ನೀವು ಮಾಡ್ಕೋಬೋದು, ನೀವು ತಿನ್ಕೋಬೋದು. ಸ್ಮೂದಿ
ಆಮೇಲೆ ನಿಮಗೆ ಬೇಗ ಹೊಟ್ಟೆನೂ ಹಸಿವು ಆಗಲ್ಲ ಇದಕ್ಕೆ.
ಹ್ಞೂ
ಮಕ್ಕಳಿಗೆ ಲಂಚ್ ಬಾಕ್ಸು ಎಲ್ಲ ಹಾಕಿ ಕಳಿಸ್ಬೋದು.
ಸ್ಮೂದಿ ಟ್ರೈ. ನಂಗೆ ಸ್ಮೂದೀಸ್ ಇಷ್ಟ ಆಗಲ್ಲ, ಬಟ್ it's good, try ಮಾಡ್ಬೋದು. ನೀನೇ ಹೇಳು.
ಹೆಲ್ದಿ ಇದು ಅದಕ್ಕೆ.
ಹೆಲ್ದಿ ಐಟಮ್ಸ್ ನಮ್ಮಂಥವ್ರಿಗೆ ಇಷ್ಟ ಆಗಲ್ಲ ಅಂದ್ರೆ ಕುಡಿ ನೋಡೋದು ಹೆಂಗಿದೆ ಅಂತ.
ಹ್ಞೂ, ಚೆನ್ನಾಗೈತಲ್ಲ.
ನೀವು
ಹ್ಞೂ, ಚೆನ್ನಾಗಿದೆ.
ನನ್ನ ಫ್ರೆಂಡ್ ರೀಸೆಂಟಾಗಿ ಚೆನ್ನೈಗೆ ಹೋದ, ಅದು ಪ್ಲೇಸ್ಮೆಂಟಲ್ಲಿ ಆಗ್ಬಿಟ್ಟು
ಅವನಿಗೆ ರೆಸಿಪಿ
ಇದು ನಿನ್ಗೋಸ್ಕರ ತಗೋ.
ತೇಜು, ನಿನಗೆ ಇದು
ಏ ಹೆಸ್ರು ಬಿಡು, ಇರ್ಲಿ ಬಿಡು, ನಿನ್ಗೋಸ್ಕರನೇ ಮಾಡ್ಕೋ ತಿನ್ನೋ ಸಾಯ್ತಿದ್ಯಲ್ಲ, ಏನ್ರ ಹೇಳಿ ಏನ್ರ ಹೇಳಿ ಏನ್ರ ಹೇಳಿ ಏನೋ ತಗೋ ಈ ಥರ ಮಾಡ್ಕೋ ತಿನ್ನು, ಒಳ್ಳೇದಾಗಲಿ ನಿನಗೆ.
ಹೆಸರು ಹೇಳ್ಬರ್ತಾ?
ತಮಿಳ್ನಾಡಿಗೆ ಹೋಗಿದ್ದಾನೆ, ನಮ್ಮ ಕನ್ನಡಿಗಾಸೆ ತಮಿಳ್ನಾಡಲ್ಲಿ ಫುಡ್ ಸೆಟ್ ಆಗಲ್ಲ, ಸೊ ಅದಕ್ಕೋಸ್ಕರ ಅವನಲ್ಲಿ ಕಷ್ಟಪಡ್ತೀಯ ಅಂತ ತಿನ್ಬೇಕು, ಕೆಲವೊಂದು ಫುಡ್ ಸೆಟ್ ಆಗಲ್ಲ, ಸೊ ಕಾಸ್ಟ್ಲಿ ಕೂಡ ಅಂತ ಅಲ್ಲಿ.
ಹಂಗಲ್ಲ, ಕೆಲವೊಂದು ಫುಡ್ ಸೆಟ್ ಆಗಲ್ಲ. ಹ್ಞೂ,
ಅದಕ್ಕೋಸ್ಕರ ಈ ಥರ ಫುಡ್ ಏನಾದರೂ ನೀವು ಔಟ್ ಆಫ್ ಸ್ಟೇಟ್ ಹೋಗಿದ್ರೆ, ಔಟ್ ಆಫ್ ಇಂಡಿಯಾ ಹೋಗಿದ್ರೆ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ. ಮಾರ್ನಿಂಗ್ ಮೀಲ್ಸ್ ಇಷ್ಟೇ guys. This episode three of making bread omelette and banana smoothie.
ಹೆಂಗಾಗಿದೆ ಅಂತ ಮಾಡ್ಕೊಂಡು ಹೇಳ್ರಿ.
Yeah guys, thank you. See in the next video. Bye bye.
Bye bye.